Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಮನೆಗಳಲ್ಲಿ ನೀವು ನೋಡಿರಬಹುದು, ಯಾವಾಗಲೂ ಜಗಳ, ಮನಸ್ತಾಪ, ಕುಟುಂಬಗಳಲ್ಲಾಗಿರಬಹುದು ಅಥವಾ ಮೇಯ್ನಾಗಿ ಮನೆಯಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ, ಆದರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಸುಮ್ಮ ಸುಮ್ಮನೆ ಜಗಳ ಶುರುವಾಗುವಂಥದ್ದು, ಸುಮ್ಮನೆ ಕಿರಿಕಿರಿ ಆಗುವಂಥದ್ದು. ಇದರಿಂದ ಏನಾಗುತ್ತೆ, ಮನಸ್ಸಿನ ಶಾಂತಿ ಅಂತ ಅನ್ನೋದು ಹಾಳಾಗ್ತಾ ಬರುವಂಥದ್ದು. ಎಷ್ಟೋ ಜನ ನೀವು ನೋಡಿರಬಹುದು, ನನ್ನ ಹತ್ರ ತುಂಬ ದುಡ್ಡಿದೆ, ನನ್ನ ಹತ್ರ ಎಲ್ಲ ಇದೆ, ಅಧಿಕಾರ ಇದೆ, ಆದರೆ ಮನಸ್ಸಿಗೆ ಶಾಂತಿ ಇಲ್ಲ, ಮನೆಗೆ ಹೋಗೋದಕ್ಕೇ ಇಷ್ಟ ಆಗೋದಿಲ್ಲ. ಏನಕ್ಕಂದರೆ ಜಗಳ, ಮನೆಗೆ ಹೋದರೆ ಜಗಳ ಯಾವಾಗ್ಲೂ, ಅದಕ್ಕೆ ಮನೆಗೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ ಅಂತ ಅನ್ನುವಂಥದ್ದಾಗಿರ್ಬೋದು. ಈ ಥರ ಇವತ್ತಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇರುವಂಥದ್ದು. ಏನಕ್ಕೋಸ್ಕರ ಈ ಥರ ಆಗ್ತಾ ಇದೆ? ಇವಾ ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಆಗ್ತಾ ಇರುವಂಥದ್ದು ಏನಕ್ಕೋಸ್ಕರ ಆ ಥರ ಆಗ್ತಾ ಇದೆ? ನೀವು ಎಷ್ಟೋ ಮನೆಗಳಲ್ಲಿ ನೋಡಿರಬಹುದು, ಇನ್ನೂ ಮನೆಗಳಲ್ಲಿ ಜಗಳ ಆಡೋದಿರಲಿ, ಮಾತಾಡೋದಕ್ಕೂ ಸಹ ಕಷ್ಟ ಆಗೋಗ್ಬಿಡಿರುತ್ತೆ. ಅಂದರೆ ಮಾತೇ ಆಡೋದಿಲ್ಲ. ಸೊ ಇದರಿಂದನೂ ಸಹ ಮನಸ್ಸಿನ ಶಾಂತಿ ಹಾಳಾಗುತ್ತೆ, ಹೌದಾ ಇಲ್ವಾ? ಸೊ ಯಾರದೇ ಮನೆಯಲ್ಲಾಗಿರಬಹುದು, ತುಂಬಾ ಜಗಳ ಆಗ್ತಾ ಇರುವಂಥದ್ದು, ಮನಸ್ತಾಪಗಳು ಜಾಸ್ತಿ ಆಗ್ತಾ ಇರುವಂಥದ್ದು, ಅಥವಾ ಮಾತೇ ಆಡದೇ ಇರುವಂಥದ್ದು. ಸೊ ಇದರಿಂದ ನಮ್ಮ ಮನಸ್ಥಿತಿ ಅಂತ ಅನ್ನೋದು ಹಾಳಾಗ್ತಾ ಬರುತ್ತೆ. ಮನಸ್ಸಿನಲ್ಲಿ ತುಂಬಾ ತೊಳಲಾಟಗಳು ಬರೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಏನು ಮಾಡಬೇಕು? ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಅಷ್ಟೇ ಮನೆಗಳಲ್ಲಿ ಈ amavase hunnime ಈ ಎರಡು ತಿಥಿಗಳ ದಿನಗಳು ಏನಿರುತ್ತೋ ಈ ದಿನಗಳು ತುಂಬಾ ಮಹತ್ವವನ್ನು ಹೊಂದಿರುವಂಥದ್ದು. ಏನಕ್ಕೋಸ್ಕರ ಮಹತ್ವ ಹೊಂದಿರುವಂಥದ್ದು ಅಂತಂದರೆ, ತುಂಬ ಬೇಗ ನಕ ನಕಾರಾತ್ಮಕ ಶಕ್ತಿ, ನೆಗೆಟಿವ್ ಎನರ್ಜಿ ಅಂತ ಅನ್ನೋದಕ್ಕೆ ಅಟ್ರ್ಯಾಕ್ಟ್ ಮಾಡ್ಕೊಳೋದಾಗಿರಬಹುದು, ಅಥವಾ ನೀವು ಏನಾದರೂ ಇಂಥ ಸಂದರ್ಭಗಳಲ್ಲಿ ಅಥವಾ ಈ ದಿನಗಳಲ್ಲಿ, ಆ hunnime ದಿನ ಆಗಿರಬಹುದು, amavase ದಿನಗಳಲ್ಲಿ ಅತಿ ಹೆಚ್ಚು ಜಗಳ ಮಾಡ್ತಾ ಇರ್ತೀರಾ ಅಂತ ಅನ್ನೋದಾದರೆ ಅದು ವೃದ್ಧಿ ಆಗ್ತಾ ಬರುತ್ತೆ. ನಿಮ್ಮ ಮನಸ್ಸನ್ನು ಮತ್ತೆ ತೊಳಲಾಟಕ್ಕೆ ಎಣೆ ಮಾಡಿಕೊಟ್ಟು ಮತ್ತೆ ಅದನ್ನು ಜಾಸ್ತಿನೇ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ ಈ ದಿನಗಳಲ್ಲಿ ನೀವೇನಾದರೂ ಜಗಳ ಮಾಡೋದ್ರಿಂದ. ಹೌದು, ತುಂಬ ಮನೆಗಳಲ್ಲಿ ನೀವು ನೋಡಿರಬಹುದು, ಅಥವಾ ಹಿಂದಿನ ಕಾಲದಿಂದಲೂ ಏನು ನಡ್ಕೊಂಬಂದಿದೆ ಅಂತಂದರೆ, hunnime ದಿನ ಆಗಿರಬಹುದು ಅಥವಾ amavase ದಿನಗಳಲ್ಲಿ ಪೂಜೆ ಕಾರ್ಯಗಳನ್ನು ಜಾಸ್ತಿ ಮಾಡುವಂಥದ್ದು, ಅಥವಾ ದೇವತಾ ಕಾರ್ಯಗಳನ್ನು ಮಾಡುವಂಥದ್ದು, ದೇವರ ಪೂಜೆಯನ್ನು ಮಾಡುವಂಥದ್ದು, ದಾನಗಳನ್ನು ಮಾಡುವಂಥದ್ದು, ಈ ಕೆಲಸಗಳನ್ನು ಮಾಡಿಕೊಂಡು ಬರ್ತಾಯಿದ್ರು. ಇವತ್ತಿಗೂ ತುಂಬ ಜನ ನೋಡಿರಬಹುದು ನೀವು, amavase ದಿನ ಆಗಿರಬಹುದು ಅಥವಾ hunnime ದಿನಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದಾಗಿರ್ಬೋದು, ಮನೆಗೆ ಬಂದ್ರೂ ಸಹ ದೇವರ ಪೂಜೆಯನ್ನು ಮಾಡುವಂಥ ಕೆಲಸ ಮಾಡುವಂಥದ್ದಾಗಿರ್ಬೋದು. ಈ ಥರ ಮಾಡ್ತಾನೇ ಇರ್ತಾರೆ. ಧ್ಯಾನ ಮಾಡೋದು, ಮಂತ್ರ ಉಚ್ಚಾರಣೆ ಮಾಡುವಂಥದ್ದು. ಏನಕ್ಕೋಸ್ಕರ ಈ ಪ್ರ ಪ್ರಕ್ರಿಯೆಯನ್ನು ಮಾಡ್ತಾರೆ ಅಂತ ಹೇಳೋದಾದರೆ, hunnime ದಿನ ಏನಾಗುತ್ತೆ ಅಂದರೆ ಚಂದ್ರ ಪೂರ್ತಿಯಾಗಿರ್ತಾರೆ. ಚಂದ್ರ ಅಂತ ಅನ್ನೋದಾದರೆ ನಮ್ಮ ಮನಸ್ಸಿನ ಮೇಲೆ ಪೂರ್ತಿಯಾಗಿ ಪ್ರಭಾವ ಬೀರುವಂತಹ ಸಮಯ ಯಾವುದು ಅಂತಂದರೆ hunnime ಸಮಯದಲ್ಲಿ. ಆ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾ ನಮ್ಮ ಮನಸ್ಸು ಏನಾಗುತ್ತೆ, ತೊಳಲಾಟಗಳನ್ನು ಮಾಡೋದಕ್ಕೆ ಶುರು ಮಾಡುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, hunnime ಟೈಮ್ನಲ್ಲಿ ಸಮುದ್ರ ಏನೇ ಇರುತ್ತೋ, ಸಮುದ್ರ ಬಂದ್ಬಿಟ್ಟು ತುಂಬಾ ಅಲೆಗಳು ಜೋರಾಗುತ್ತೆ ಅಂತಲೂ ನಾವು ನೋಡು ಇರ್ತೀವಿ, ಕೇಳಿರೋದಲ್ಲ, ನೋಡು ಇರ್ತಾರೆ ತುಂಬ ಜನ. hunnime ಟೈಮ್ನಲ್ಲಿ ಸಮುದ್ರದ ಅಲೆಗಳೇ ಅಷ್ಟು ಜೋರಾಗಿ ಪ್ರಭಾವ ಬೀರುತ್ತೆ ಅಂತಂದರೆ ನಮ್ಮ ಮನಸ್ಸು ಸಹ ಅದೇ ಥರ ಪ್ರಭಾವವನ್ನು ಬೀರುತ್ತೆ. ಅವತ್ತು ನಾವು ಒಂದು ಚಿಕ್ಕದಾಗಿ ಕೋಪ ಮಾಡಿಕೊಂಡು ಅಥವಾ ನೆಗೆಟಿವ್ ಥಾಟನ್ನು ಇಟ್ಕೊಳೋದ್ರಿಂದ ಏನಾಗುತ್ತೆ, ಅದು ವೃದ್ಧಿ ಆಗ್ತಾ ಬರುವಂಥದ್ದು. ಹೌದು, ನಕಾರಾತ್ಮಕ ಚಿಂತನೆಗಳನ್ನು ಸಹ ಮಾಡಬಾರ್ದು ಅಂತಲೇ ಅವತ್ತಿನ ಕಾಲದಿಂದಲೂ ಸಹ ಈ ಸಮಯವನ್ನು ದೇವತಾ ಕಾರ್ಯಗಳಿಗೆ, ದೇವರ ಪೂಜೆಯನ್ನು ಮಾಡೋದಕ್ಕೆ ಯೂಸ್ ಮಾಡ್ತಾ ಇರುವಂಥದ್ದು ಈ ದಿನಗಳನ್ನು. ಅಷ್ಟು ಮಾತ್ರ ಅಲ್ಲ, amavase ಅಂತ ಬರೋದಾದರೆ ಕತ್ತಲು ಕತ್ತಲು ಅಂತಂದರೆ ಎಗೈನ್ ನೆಗೆಟಿವ್ ಎನರ್ಜಿ ತುಂಬಾ ಜಾಸ್ತಿ ಇರುವಂತಹ ಸಮಯ ಯಾವುದು ಅಂತಂದರೆ ಅದು amavase ದಿನ. ಸೊ ಅವತ್ತೂ ಸಹ ನೀವು ನಕಾರಾತ್ಮಕ ಚಿಂತನೆಗಳನ್ನು ಮಾಡಿದಷ್ಟು ಅದು ನಿಮ್ಮಲ್ಲಿ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ಅದಕ್ಕೆ ಹೇಳುವಂಥದ್ದು, ಹಳೆಯ ಕಾಲದಿಂದನೂ ಪ್ರಾಕ್ಟೀಸ್ ಮಾಡ್ಕೊಂಡಿರು ಬಂದಿರುವಂಥದ್ದು, ಯಾವತ್ತು ಯಾವ ದಿನದಲ್ಲೂ ಸಹ ಜಗಳ ಆಡಬಾರ್ದು. ಅದರಲ್ಲೂ ಮುಖ್ಯವಾಗಿ hunnime ಇದೆ ಅಥವಾ ಅಥವಾ amavase ಇದೆ ಅಂತಂದರೆ ಆದಷ್ಟು ಆ ದಿನಗಳಲ್ಲಿ ಜಗಳವನ್ನು ಮಾಡ್ತಲೇ ಇರೋದಕ್ಕೆ ಪ್ರಯತ್ನವನ್ನು ಪಡಿ. ಅಷ್ಟು ಮಾತ್ರ ಅಲ್ಲ, ಈ hunnime ಅಥವಾ amavase ದಿನಗಳಲ್ಲಿ ಮನೆಯಲ್ಲಿ ನಿಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅಂತನ್ನೋರು ಮನೆಯಲ್ಲೇ ಸಹ ಪೂಜೆಯನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು ಅಥವಾ ದೇವರಿಗೆ ಪೂಜೆಯನ್ನು ಮಾಡುವಂಥದ್ದು, ಈ ಥರ ಮಾಡೋದ್ರಿಂದ ನಿಮ್ಮ ಮನಸ್ಸು ಸಮಾಧಾನವಾಗಿರುತ್ತೆ. ನಕಾರಾತ್ಮಕ ಚಿಂತನೆಗಳು ಬರೋದಕ್ಕೂ ಸಹ ಜಾಗ ಮಾಡಿಕೊಡೋದಿಲ್ಲ ಈ ಕಾರ್ಯಗಳನ್ನು ಮಾಡೋದ್ರಿಂದ. ಅದಕ್ಕೋಸ್ಕರನೇ ಅವತ್ತಿನ ಕಾಲದಿಂದನೂ ಹೇಳ್ಕೊಂಬಂದಿರುವಂಥದ್ದು amavase ಹುಣ್ಣಿಮೆಗಳಲ್ಲಿ ಪೂಜೆಗಳನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.